So hi friends and dear ones, welcome back to my channel again. And ಇವತ್ತು ನಾವು ಲೇಪಾಕ್ಷಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. Lepakshi temple is located in Ananthapur district, almost 125 kilometers from Bangalore. Finally ನಾವು ಇಲ್ಲಿಗೆ ರೀಚ್ ಆಗಿದ್ದೀವಿ. ಆ್ಯಂಡ್ ಇಲ್ಲಿ ಲೇಪಾಕ್ಷಿ ವೀರಭದ್ರ ಸ್ವಾಮಿ ದೇವಸ್ಥಾನ.
Hi dear ones, welcome back to my channel A&D On Wheels. ನೀವಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆ ಕೂಡ ಶೇರ್ ಮಾಡಿ.
So hi friends and dear ones, welcome back to my channel again. And ಇವತ್ತು ನಾವು ಲೇಪಾಕ್ಷಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. And as you all know, Lepakshi temple is located in Ananthapur district, almost 125 kilometers from Bangalore. And NH 44ನಲ್ಲಿ ಹೋಯ್ತು ಅಂತಂದರೆ it's around 2.5 hours journey. So ಬೆಳಗ್ಗೆನೆ ಬೆಂಗಳೂರಿಂದ ಹೊರಟು ಬಂದಿದ್ದೀವಿ. ಪ್ರಾಬಬ್ಲಿ ಏನಾದ್ರು 50 ಕಿಲೋಮೀಟರ್ಸ್ ಬಾಕಿ ಇದೆ. So we just thought of having a cup of tea. So ಹಂಗಾಗಿ ಒಂದು ಟೀ ಬ್ರೇಕ್ ತೊಗೊಂಡಿದ್ದೀವಿ. ಸೊ ಟೀ ಬ್ರೇಕ್ ಮುಗಿಸ್ಕೊಂಡು from here we are going ahead. So tea break ಆದಮೇಲೆ ನಾವು ನಮ್ಮ ಜರ್ನಿನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಓನ್ಲಿ ಚೇಂಜ್ ಏನಪ್ಪ ಅಂತಂದ್ರೆ, ನಾನು ಮುಂದೆ ಕೂತಿದ್ದೆ, ನಾನು ಇವಾಗ ಹಿಂದೆ ಬಂದಿದ್ದೀನಿ. ಆ್ಯಂಡ್ ನಾನು ಕೂತಿದ್ದ ಜಾಗದಲ್ಲಿ ಅದಿತಿ ಹೋಗಿದ್ದಾಳೆ.
ನಾನ್ ಬರ್ತಾನೆ ಇಲ್ಲ.
So guys, just Karnataka border ದಾಟಿದ್ದೀವಿ and ನಾವು we are into Andhra Pradesh border. So we are heading towards the Lepakshi temple. ನಾವು ಪ್ರಾಬಬ್ಲಿ ಇನ್ನೊಂದು 20 ಮಿನಿಟ್ಸ್ 30 ಮಿನಿಟ್ಸ್ನಲ್ಲಿ ರೀಚ್ ಆಗ್ತಾ ಇದ್ದೀವಿ. ಸೊ ನೋಡೋಣ ಅಲ್ಲಿವರೆಗೂ. The journey is good, roads ಚೆನ್ನಾಗಿದೆ and we are enjoying our journey. So one more information here is, ನಾವು ದೇವಸ್ಥಾನಕ್ಕೆ ಬಂದ ತಕ್ಷಣ ಇಲ್ಲಿಂದ ಬಂದು ರೈಟ್ ಟರ್ನ್ ತಗೋಬೇಕಾಗತ್ತೆ ಬ್ಯಾಂಗ್ಳೂರಿಂದ ಬಂದರೆ. ಆ್ಯಂಡ್ ಈ ಆರ್ಚ್ ಒಳಗಡೆಯಿಂದ ಹೋದ್ರೇ ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ದಾರಿ ಸಿಗೋದು. ಸೊ ಇಲ್ಲಿ ಪಾರ್ಕಿಂಗ್ ಸ್ಪೇಸ್ ಕೂಡ ಇದೆ, ಇಲ್ಲಿ ಗಾಡಿ ಪಾರ್ಕ್ ಮಾಡ್ಬೋದು. And they charge 80 rupees for car parking. And not only that, ಅವ್ರು ಹೇಳೋ ಪ್ರಕಾರ ಈ ದೇವಸ್ಥಾನದ 2 ಕಿಲೋಮೀಟರ್ ಸರೌಂಡಿಂಗ್ಸ್ನಲ್ಲಿ ನೀವೆಲ್ಲೇ ಗಾಡಿ ಪಾರ್ಕ್ ಮಾಡಿದ್ರು they are going to charge 80 rupees ಅಂತೆ. ಸೊ ಹಾಯ್ ಎವ್ರಿ ಒನ್, ಫೈನಲಿ ನಾವು ಇಲ್ಲಿಗೆ ರೀಚ್ ಆಗಿದ್ದೀವಿ. ಆ್ಯಂಡ್ ಇಲ್ಲಿ ಲೇಪಾಕ್ಷಿ ವೀರಭದ್ರ ಸ್ವಾಮಿ ದೇವಸ್ಥಾನ. We are at the entrance of the temple. So ಈಗ ಒಳಗಡೆ ಹೋಗ್ತಾ ಇದ್ದೀವಿ, ನೋಡೋಣ ಏನಿದೆ. Will just explore. Here we go, ದೇವಸ್ಥಾನ ರೀಚ್ ಆಗಿದ್ದೀವಿ. ಇದು ದೇವಸ್ಥಾನದ ಗೋಪುರ ಅಂಡ್ ಗರುಡಗಂಬ ಕೂಡ ಕಾಣ್ತಾ ಇದೆ. Just have a look at this place. ಸಾಕಷ್ಟು ಗ್ರೀನರಿ ಇದೆ. So will just explore inside. ದೇವಸ್ಥಾನ ಹೋಗೋಣ. ಎಲ್ಲಿವರೆಗೆ ವಿಡಿಯೋ ಯೂಸ್ ಮಾಡ್ಬೋದು, ಕ್ಯಾಮ್ರಾ ಯೂಸ್ ಮಾಡ್ಬೋದು, ಅಲ್ಲಿವರೆಗೆ ಮಾಡೋಣ. ಪ್ರಾಬ್ಲಿ ಒಳಗಡೆ ಬಿಡ್ತಾರಲ್ಲ ಗೊತ್ತಿಲ್ಲ, ಕೇಳಿ ನೋಡಿಕೊಂಡು.
ಅದೆಷ್ಟೋ ಶತಮಾನಗಳ ಅದ್ಭುತ ಹಿನ್ನೆಲೆ ಇರುವ ದೇವಸನ್ನಿಧಿ ಇದು. ಅದ್ಭುತ ವಾಸ್ತುಶಿಲ್ಪಕ್ಕೂ ಸಾಕ್ಷಿ ಇದು. ಇಲ್ಲಿದೆ ಶ್ರೀರಾಮನ ನಂಟು ಹಾಗೂ ಇಲ್ಲಿದೆ ಸೀತೆಯದ್ದು ಎಂದು ನಂಬಿಕೆ ಇರುವ ಹೆಜ್ಜೆಯ ಗುರುತು. ಸಾಂಸ್ಕೃತಿಕವಾಗಿ, ಪಾರಂಪರಿಕವಾಗಿ ಭಾರತ ತನ್ನದೇ ಆದ ಹಿರಿಮೆ ಗರಿಮೆಯನ್ನು ಹೊಂದಿದೆ. ಅದ್ಭುತ ವಾಸ್ತುಶಿಲ್ಪದ ತವರೂರು ಭಾರತ. ಆಧುನಿಕತೆ, ಯಂತ್ರೋಪಕರಣಗಳು ಇಲ್ಲದ ಆ ಸಂದರ್ಭದಲ್ಲಿ ನಮ್ಮ ಹಿರಿಯರು ಅದೆಷ್ಟೋ ಅದ್ಭುತವನ್ನು ಸೃಷ್ಟಿಸಿದ್ದಾರೆ. ಈ ಅದ್ಭುತ ಸೃಷ್ಟಿಗಳ ಶತಶತಮಾನಗಳಿಂದಲೂ ತನ್ನ ವೈಭವಕ್ಕೆ ಸಾಕ್ಷಿಯಾಗಿವೆ. ಹೀಗೆ ತನ್ನ ವಾಸ್ತು ವೈಭವದಿಂದಲೇ ಕಣ್ಮನ ಸೆಳೆಯುವ ಸಾಕಷ್ಟು ಅಪೂರ್ವ ದೇವ ಸನ್ನಿಧಿಗಳು ಭಾರತದಲ್ಲಿವೆ. ಅಂತಹ ಅದ್ಭುತ ಧಾರ್ಮಿಕ ತಾಣಗಳಲ್ಲಿ ಲೇಪಾಕ್ಷಿ ಕೂಡ ಒಂದು. ಕರ್ನಾಟಕದ ಗಡಿಯಲ್ಲಿ ಆಂಧ್ರಪ್ರದೇಶದಲ್ಲಿರುವ ಲೇಪಾಕ್ಷಿ ರಾಮಾಯಣ ಕಾಲದ ನಂಟನ್ನು ಹೊಂದಿದೆ. ಶ್ರೀರಾಮದೇವರು ಇಲ್ಲಿಗೆ ಬಂದಿದ್ದಾಗಿ ಐತಿಹ್ಯಗಳು ಇಲ್ಲಿ ಸಿಗುತ್ತವೆ.
ಆಂಧ್ರಪ್ರದೇಶದ Ananthapur ಜಿಲ್ಲೆಯಲ್ಲಿದೆ ಈ ಅದ್ಭುತವಾದ ದೇವಸನ್ನಿಧಿ. 16ನೇ ಶತಮಾನದಲ್ಲಿ ನಿರ್ಮಿಸಲಾದ ದೇವಾಲಯವು ಇದು. ಈ ದೇವಾಲಯದ ಉಲ್ಲೇಖ ಸ್ಕಂದ ಪುರಾಣದಲ್ಲಿಯೂ ಸಿಗುತ್ತದೆ. ಇಲ್ಲಿ ಅದ್ಭುತವಾದ ವೀರಭದ್ರ ದೇವಸ್ಥಾನ ಇದೆ. ಶಿವನ ವೀರಭದ್ರ ರೂಪಕ್ಕೆ ಸಮರ್ಪಿತವಾದ 108 ಶಿವಾಲಯಗಳಲ್ಲಿ ಇದು ಕೂಡ ಒಂದು. ವಿಜಯನಗರ ಅರಸರ ಆಳ್ವಿಕೆ ಕಾಲದಲ್ಲಿ ನಿರ್ಮಾಣವಾದ ಈ ದೇವಸ್ಥಾನ ವಿಜಯನಗರದ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆಯನ್ನು ಕೂಡ ಹೌದು. ಇಲ್ಲಿನ ಸುಂದರ ಕೆತ್ತನೆಗಳು, ವಾಸ್ತು ವೈಭವ, ಅನನ್ಯತೆ ಎಲ್ಲರನ್ನೂ ಸೆಳೆಯದೇ ಇರದು. ಈ ದೇಗುಲ ಕರ್ನಾಟಕದ ಗಡಿಯಲ್ಲಿ ಇರುವುದರಿಂದ ಅನೇಕ ಕನ್ನಡ ಶಾಸನಗಳು ಇಲ್ಲಿ ದೊರೆಯುತ್ತದೆ. ಮನಸ್ಸಿಗೆ ಆನಂದ ನೀಡುವಂತಹ ಅಪೂರ್ವ ಧಾರ್ಮಿಕ ತಾಣ ಇದು. ಹಾಗೂ ಭಕ್ತರನ್ನು ಸೆಳೆಯುವಂತಹ ಈ ಅಪೂರ್ವ ತಾಣಕ್ಕೆ ರಾಮಾಯಣ ಕಾಲದ ನಂಟು ಕೂಡ ಇದೆ. ಇಲ್ಲಿಗೆ ಲೇಪಾಕ್ಷಿ ಎಂಬ ಹೆಸರು ಬರುವುದಕ್ಕೂ ಈ ಕಾರಣ ಹಿನ್ನೆಲೆ ಕೂಡ ಇದೆ. ಅದು ಸೀತಾಪಹರಣದ ಸಂದರ್ಭ. ಈ ಸಂದರ್ಭದಲ್ಲಿ ಶ್ರೀರಾಮನಿಗೆ ಪಕ್ಷಿ jataayu ಸಿಕ್ಕಿದ್ದು ಇಲ್ಲೇ ಎಂದು ನಂಬಿಕೆ ಕೂಡ ಇದೆ. ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದ ಸಂದರ್ಭದಲ್ಲಿ ಪಕ್ಷಿರಾಜ jataayu ಅವನನ್ನು ತಡೆಯಲು ಯತ್ನಿಸಿದ್ದು ಇದೇ ಜಾಗದಲ್ಲಿ. ಭಾರತದಾದ್ಯಂತ ಸಾಕಷ್ಟು ಶಿವಲಿಂಗಗಳಿವೆ. ಆದರೆ ಲೇಪಾಕ್ಷಿಯಲ್ಲಿ ಕಾಣಿಸುವ ಶಿವಲಿಂಗ ಕೊಂಚ ವಿಭಿನ್ನ. ಯಾಕೆಂದರೆ 7 ಹೆಡೆಯ ಸರ್ಪ ಶಿವಲಿಂಗವನ್ನು ಸುತ್ತಿಕೊಂಡಿರುವಂತೆ ಕಾಣಿಸುವ ಸುಂದರ ಶಿವಲಿಂಗ ಇದು. ಈ ನಾಗಲಿಂಗ ಕೂಡ ಲೇಪಾಕ್ಷಿಯ ಒಂದು ಪ್ರಮುಖ ಆಕರ್ಷಣೆ. ಬೃಹತ್ ನಾಗಲಿಂಗವನ್ನು ನೋಡುತ್ತಿರುವಾಗಲೇ ರೋಮಾಂಚನವಾಗುತ್ತದೆ. ಈ ನಾಗಲಿಂಗದ ಹಿಂದೆ ಗಣಪತಿಯ ಒಂದು ದೊಡ್ಡ ಸುಂದರ ವಿಗ್ರಹವು ಕೂಡ ಇಲ್ಲಿ ನೋಡಬಹುದು. ಅತ್ಯಂತ ಸುಂದರವಾದ ಶಿಲ್ಪವಿದು. ಈ ಸೊಬಗು ಮನಸ್ಸಿಗೆ ಬಲು ಆನಂದ ನೀಡುತ್ತದೆ. ಈ ದೇಗುಲದಲ್ಲಿ ಅದ್ಭುತ ಕೆತ್ತನೆಗಳನ್ನು ಕಾಣಬಹುದು. ಈ ಸೂಕ್ಷ್ಮ ಕೆತ್ತನೆಗಳು ಎಲ್ಲರನ್ನೂ ಸೂಜಿಗಲ್ಲಿನಂತೆ ಸೆಳೆಯದೇ ಇರದು. ಚಾವಣಿಗಳ ಮೇಲೆ ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳ ದೃಶ್ಯಗಳನ್ನು ನೋಡಬಹುದು. ಅದು ಅಲ್ಲದೆ ಶಿವನ ಅವತಾರಗಳನ್ನು ಇಲ್ಲಿ ನಾವು ಕಾಣಬಹುದು. ಅದು ಎಲ್ಲರ ಕಣ್ಮನ ಸೆಳೆಯುತ್ತದೆ. ವಿಜಯನಗರ ಸಾಮ್ರಾಜ್ಯದ ಕಲೆಗಾರಿಕೆಯನ್ನು ಕೂಡ ಇಲ್ಲಿ ನೋಡಬಹುದು. ದೇವಸ್ಥಾನದಲ್ಲಿ ಎಲ್ಲರ ಮನಸ್ಸು ಸೆಳೆಯುವ ಮತ್ತೊಂದು ಅದ್ಭುತವೆಂದರೆ ಅದೇ ನೇತಾಡುವ ಕಂಬ. ಅಂದರೆ ನೆಲದ ಆಧಾರವೇ ಇಲ್ಲದೆ ನಿಂತಿರುವ ಕಂಬವೊಂದು ಇಲ್ಲಿದೆ. ಇಲ್ಲಿ ಸರಿಸುಮಾರು 70 ಕಂಬಗಳಿವೆ. ಅದರಲ್ಲಿ ಒಂದು ಕಂಬ ಮಾತ್ರ ನೆಲವನ್ನು ಸ್ಪರ್ಶಿಸದೆ ನಿಂತಿದೆ.
ಈ ಕಂಬದ ತಳಭಾಗದಲ್ಲಿ ಕಾಗದ ಅಥವಾ ಬಟ್ಟೆಯನ್ನು ಹಾಕಿ ಮತ್ತೊಂದು ಬದಿಗೆ ತಳ್ಳಬಹುದು. ಇದರ ರಹಸ್ಯ ಕಂಡುಹಿಡಿಯಲು ಬ್ರಿಟಿಷ್ ಅಧಿಕಾರಿಗಳು ಕೂಡ ಪ್ರಯತ್ನಿಸಿದರು, ಆದರೆ ಅವರು ಕೂಡ ಇಲ್ಲಿ ವಿಫಲರಾದರು. ಖಂಡಿತ ಇದು ಅಂದಿನ ಅದ್ಭುತ ವಾಸ್ತುತಜ್ಞದ ಅಥವಾ ಎಂಜಿನಿಯರಿಂಗ್ ಕೌಶಲ್ಯಕ್ಕೆ ಸಾಕ್ಷಿ.
ಸ್ನೇಹಿತರೆ, ಲೇಪಾಕ್ಷಿ ದೇವಸ್ಥಾನ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ದಲ್ಲಿ ನೀವು ಕೂಡ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆ್ಯಂಡ್ ಫ್ರೆಂಡ್ಸ್ ಜೊತೆ ಬಂದು ವಿಸಿಟ್ ಮಾಡಿ, ನೋಡಿ, ಎಂಜಾಯ್ ಮಾಡಿ.
ಸೊ ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. Thank you very much for watching our channel. Have a great day and have a nice time.